ದ್ಯಾಮವ್ವ, ಏ ದ್ಯಾಮವ್ವ, ಏ ದ್ಯಾಮವ್ವ, ನಾನ್ ಬಂದೇನಿ, ನಿನ್ನ ಶಂಕರಜ್ಜ ಬಂದೇನಿ.
ದ್ಯಾಮವ್ವ, ದ್ಯಾಮವ್ವ,
ಭೂಮಿ ಮ್ಯಾಗ ಫಿರ್ ಫಿರ್ ತಿರ್ಗಾಕತ್ತಿ ಅಂತ ಎಲ್ಲಿ ಹೋಗಿದ್ದಿ? ನಾವು ಬಂದೇವಿ, ನಿನ್ನ ಶಂಕರಜ್ಜ ಬಂದಾನ, ಎಲ್ಲಿದ್ದಿ ದ್ಯಾಮವ್ವ?
ದ್ಯಾಮವ್ವ, ದ್ಯಾಮವ್ವ, ಎಲ್ಲಿದಿ ದ್ಯಾಮವ್ವ?
ಏ ದ್ಯಾಮವ್ವ,
ದ್ಯಾಮವ್ವ, ಓ ದ್ಯಾಮವ್ವ, ಎಲ್ಲದಿ?
ದ್ಯಾಮವ್ವ, ದ್ಯಾಮವ್ವ.
ದ್ಯಾಮವ್ವ.
ದ್ಯಾಮವ್ವ, ಏ ದ್ಯಾಮವ್ವ.
ಏ ಶಂಕರಾಜ, ನಾ ಇಲ್ಲೇ ಇದ್ದೇನೆ. ಏ ಹನುಮಂತಣ್ಣ, ನೀನು ಇಲ್ಲೇ ಇದ್ದೀರಿ? ಏ ರಾಜಣ್ಣ, ನೀನು ಇಲ್ಲೇ ಇದ್ದೀರಿ? ಎಲ್ಲರೂ ಇಲ್ಲೇ ಇದಾರ. ಶಂಕರಣ್ಣ, ನೀನು ಎಷ್ಟು ಪುಣ್ಯವಂತದಿದಿ. ನಿನ್ ಮಕ್ಕಳು ನಿನ್ನ ಜೋಪಾನ ಮಾಡಿ ಜತ್ನ ಮಾಡಿ ಚಂದಗಿ ನಿನ್ನ ಮೆರವಣಿಗೆ ಮಾಡಿ ಕಳ್ಸಿದ್ರು. ಅದಕ್ಕ ಎಷ್ಟು ಪುಣ್ಯ ಮಾಡಿ. ಏ ಹನುಮಂತಣ್ಣ, ನೀನು ಅಷ್ಟ, ನೀನು ಅಷ್ಟ. ನಿನ್ ಮಕ್ಕಳು ಐದು ಮಕ್ಕಳು ಹೆತ್ತಿ ಅವರು ನಿನ್ನ ಎಷ್ಟ ಜೋಪಾನ ಮಾಡಿದ್ರು ಗಂಡ ಹೇಳ್ತೀನ, ಚೆನ್ನಾಗಿ ರಾಜ ಮರ್ಯಾದೆ ಮಾಡಿದ್ರು. ಏ ರಾಜಣ್ಣ, ನೀನು ಇಲ್ಲೇ ಬಂದಿದಿ? ಅಯ್ಯೋ ಅಪ್ಪ, ಯಪ್ಪ ಯಪ್ಪ, ಅದಕ್ಕೆ ನೀವೆಲ್ಲ ಸ್ವರ್ಗ ಲೋಕದಾಗ ಇದೀರಿ.
ನಾನು ನಾನು ಎಷ್ಟು ಪಾಪಿ ಅದೀನಿ. ನನ್ನ ಮಕ್ಕಳು, ನನ್ನ ಮಕ್ಕಳು.
ಅವ್ವಾ, ಮೂದೇವಿ ಟಿವಿ ನೋಡ್ಕೋತ ಕೂತ್ರ ಮನೆ ಕೆಲ್ಸ ಯಾರ್ ಮಾಡ್ಬೇಕ? ಅಕ್ಕ ನೋಡ್ಬಾ ಇಲ್ಲಿ.
ಅಯ್ಯ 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 ಅಯ್ಯ, ಮುಂಜಾನಿಂದ ಅದು ಬರೀ ಟಿವಿ ನೋಡೋದೇ ಆಗೈತಿ. ಮನೆ ಕೆಲಸ ಯಾರ್ ಮಾಡ್ಬೇಕು? ಬರೀ ಟಿವಿ ನೋಡೋದು, ಟಿವಿ ನೋಡೋದು.
ಕೆಲ್ಸ ಎಲ್ಲ ಮುಗ್ಸೇನವ. ಇಷ್ಟತನ ಕೆಲ್ಸ ಮಾಡಿ ಬಂದು ಸಾಕಾಗಿ ಟಿವಿ ನೋಡ್ಕೊಂಡ್ ಕುಂತ ಯವ್ವ.
ಮೂರತ್ತ ತಿಂತಿ, ನಿನಗೆಂತ ಆಯಾಸ ಆಗ್ತದೆ? ಕೆಲಸ ಮಾಡ್ಬೇಕಾದ್ರೆ ಆಯಾಸ ಆಗುತ್ತಲ್ಲ ನಿನಗ.
ಸಾಕಾಗೈತಂತ ಸಾಕಾಗೈತಂತ ಮೂರೊತ್ತು ಮಾರಾಣಿ ಕುತ್ಕೊಂಡ್ ಟಿವಿ ನೋಡ್ತಿದಿ, ಸಾಕಾಗೈತಂತ ಹೇಳ್ತಿ ಇಲ್ಲಿ.
ಅಯ್ಯಯ್ಯಯ್ಯ, ಆಯಾಸ ಆಗೈತೆ ಆಯಾಸ ಆಗೈತೆ, ತಿನ್ನೋದು ತಿನ್ನೋದು ಆಯಾಸ ಆಗೈತೆ ಅನ್ನೋದು, ತಿನ್ನೋದು ತಿನ್ನೋದು ಆಯಾಸ ಆಗೈತೆ ಅನ್ನೋದು. ಬಿಡೆ ಯವ್ವ ಬಿಡ. ಕಡ್ದು ಕಡ್ದು ಗುಡ್ಡೆ ಹಾಕಿ ನೋಡ್, ಅದಕ್ಕೆ ಸಾಕಾಗೈತೆ ಸಾಕಾಗೈತೆ ಅಂತಿ. ಮೂರೊತ್ತು ತಿಂತೀಯ, ಕೆಲಸ ಮಾಡಕ್ ಸಾಕಾಗೈತೆ ಸಾಕಾಗೈತೆ ಅನ್ನೋದು. ಏನ್ ಮಾಡಿಟ್ಟಿಯ ನೀನು?
ನಿನ್ ವಯಸ್ನ್ಯಾಗ ನಾನು ಎಲ್ಲ ಕಡದ್ ಕಟ್ಟಿ ಹಾಕೇನಿ, ನಿನ್ನಂಗ ವಯಸ್ಸಿದ್ದಕ್ಕೆಲ್ಲ. ಅಷ್ಟಕ್ಕೂ ನಿನ್ ಸಂಪಾದನೆ ನಾ ತಿಂತಾ ಇಲ್ಲ, ಇದು ನಂದು. ಇದನ್ನೆಲ್ಲ ಕಟ್ಸಿದ್ದು ನಾನು ನನ್ನ ಗಂಡ. ಬೆವರು ಸುರ್ಸಿಲ್ಲ, ರಕ್ತ ಸುರ್ಸೇವಿ, ರಕ್ತ ಸುರ್ಸೇವಿ. ನಿಮ್ ಹಾಗನ್ಯಾಗ ನಾನಿಲ್ಲ.
ಹಾ ಹಾ, ಹಂಗಾರ ನಾವು ಬಿಟ್ಟಿ ತಿನ್ನಾಕತ್ತೇವೇನ ರೀ? ಬರ್ರಿ ಇಲ್ಲಿ ನೋಡ್ ಬರ್ರಿ, ನಿಮ್ಮ ಅವ್ವ ಮಾತಾಡೋದ.
ಬರ್ರಿ, ನಿಮ್ಮವ್ವ ಹೆಂಗ್ ಮಾತಾಡಕತ್ತಾಳ ಬರ್ರಿ. ಅಯ್ಯೋ ದೇವ್ರೇ, ನಮ್ ಸಾಕಾಗೋಯ್. ಬಾರ ಮಾರಾಯ, ಕೆಳಗ್ ಬಾ, ನಿಮ್ಮವ್ವ ನೋಡ್ ಬಾ. ಹಂಗೆ ಮಾತಾಡಿದ್ದು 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 ಮಾತಾಡಿದ್ದು.
ಅವ್ ಸಲ ಸಾಕ್ ಸಾಕಾಗೈತ್, ಬರ್ರಿ ಕೆಳಗಿಳದ್ ಬರ್ರಿ.
ನನ್ ಮೈದನ ಅಲ್ಲೇ ಇದ್ದಾನೆ, ಬಾರಯ್ಯಪ್ಪ.
ಏನ್ ನಿನ್ನಿಂದ ಏನ ನಿನ್ನ ಕಾಲಾಗ ಸಾಕಾಗ್ಬಿಟ್ಟೆ ನನಗ. ಒಂದು ಬೆಳಗಿಂದ ಅವ್ರ ಕುಟ ಜಗಳ ಮಾಡಕ್ ಬಿಟ್ಟಿದೆ.
ಯವ್ವ, ನಿನ್ನಿಂದ ಸಾಕಾಗೈತಿ, ನೆಮ್ಮದಿನೇ ಇಲ್ಲ ಮನಿ ಒಳಗ, ನೆಮ್ಮದಿ ಇಲ್ದಂಗ ಮಾಡಕತ್ತಿದಿ ನೀನು. ಯಾಕ ಹಂಗ ಮಾಡಕತ್ತಿದಿ?
ಒಂಬತ್ ತಿಂಗಳ ನಿಮ್ಮ ಹೊಟ್ಟೆ ಹೊತ್ಕೊಂಡು ಹೊತ್ತು ಎತ್ತು ನಿಮ್ಮನ್ನ ಇಷ್ಟು ದೊಡ್ಡವರು ಮಾಡಿದ್ದಕ್ಕ ಒಳ್ಳೆ ಬಹುಮಾನ ಕೊಟ್ಟೆಪ್ಪ. ಇದೇ ತರ ಮಾಡಿ ನಿಮ್ಮ ಅಪ್ಪನ ಓಡಿಸಿದ್ರಿ. ಏನಪ್ಪ, ನನ್ನಿಂದ ಸಾಕಾಗೈತ್ಯಾ? ನನ್ನಿಂದ ಜಗಳ ಕೆಟ್ಟ? ಹಂಗಾರ ನಿಮ್ಮ ಅಪ್ಪನಾಗ ನಾನು ಮೈ ಬಿಟ್ಟು ಹೋಗ್ಬೇಕಾ ಹೇಳು?
ಹೌದು, ಮನಿ ಒಳಗ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ನಿನ್ನಿಂದ.
ಅಜ್ಜಿ ಒಂದ್ ಕತೆ ಹೇಳ.
ಒಂದು ದೊಡ್ಡ ಕಾಡಿತ್ತು.
ಆ ಒಂದು ದೊಡ್ಡ ಕಾಡ.
ಆ ಕಾಡಿನ್ಯಾಗ ಒಂದು ಮೃಗ ಇತ್ತು. ಅದು ಯಾವ್ದಂದ್ರ ಹುಲಿ ಅನ್ನೋ ಕೆಟ್ಟ ಮೃಗ ಇತ್ತು.
ಹುಲಿ ಇತ್ತಾ?
ಹೂನಮ್ಮ, ಹುಲಿ ಇತ್ತು.
ಅಜ್ಜಿ, ಕಾಡ್ನಾಗ ಏನೇನಿದ್ವು?
ಅಷ್ಟು ಗೊತ್ತಿಲ್ಲ ಅನ್ಲೆ ಕಾಡೊಳಗ ಏನೇನ್ ಇರ್ತಾವ ಅನ್ನೋದು.
ಕಾಡಿನ್ಯಾಗ ಆನಿ, ಸಿಂಹ, ಒಂಟಿ, ದೊಡ್ಡ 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 ಕೆಟ್ಟ.
ಅಯ್ಯೇ ಮುದೇವಿ, ತಾನು ಓದಿಲ್ಲ ಅಂತ ಹೇಳಿ ಓದೋ ಮಕ್ಕಳು ಹಾಳು ಮಾಡಾಕತ್ತಿ ಏನ್? ಏ ಹೇಳ್ರ ಹೇಳ್ರಿ, ಎದ್ದು ಬುಕ್ ತಗೊಂಡು ರೂಮ್ನ್ಯಾಗ ಓದ್ಕೊಂಡ್ ಕುಂದ್ರಿ.
ನಿನ್ನ ಕಾಲಾಗ ಸಾಕಾಗ್ಬಿಡುತ್ತೆ ನನಗೆ. ಒಂದು ಬೆಳಗಿಂದ ಅವ್ರ ಪುಟ ಜಗಳ ಮಾಡಕ್ ಬಿಟ್ಟಿದೆ.
ಮನಿ ಒಳಗ ನೆಮ್ಮದಿ ಇಲ್ದಂಗ್ ಮಾಡಕತ್ತಿದಿ ನೀನು. ಯಾಕೆ ಹಂಗ್ ಮಾಡಕತ್ತಿದಿ?
ಯವ್ವ, ನೀನು ಈ ಮನೆಗೆ ಇದ್ರ ನಮಗ್ ನೆಮ್ಮದಿ ಇಲ್ಲ ಅಂತ ಹೊರಗಾಕ್ಬಿಟ್ರು ನನ್ನ. ಏ ಶಂಕರಜ್ಜ, ಅಷ್ಟ ಅಲ್ಲ, ನನಗ ನನ್ನ ಗಂಡನ ಹೊರಗ್ ಹಾಕಿದ್ರು. ನನ್ನ ಗಂಡನ ಹುಡುಕ್ಯಂತ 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 ಎಲ್ಲ ಕಡೆ ಓಡಾಡ್ದೆ. ಆದ್ರೆ ನನ್ನ ಗಂಡನ ಹುಡುಕ್ತಾ ಹುಡುಕ್ತಾ ನಾನು ಸತ್ತೋದೆ. ಶಂಕರಜ್ಜ, ಇನ್ನೊಂದು ಗೊತ್ತಾ? ನೀ ಸತ್ತ ಮೇಲೆ ನೀನ್ ಎಷ್ಟು ಚಂದ ಮನ್ಯಾಗ ಎಷ್ಟೆಲ್ಲ ಮಾಡಿದ್ರು, ನೀನ್ ಪೂಜಾ ಮಾಡಿದ್ರು, ನಿನಗೇನ್ ಇಷ್ಟ ಅದನ್ನೆಲ್ಲ ತಂದಿಟ್ರು. ನೀನು ಮೋಕ್ಷಕ್ಕೆ ಹೋದಿ, ಆದ್ರ ನನ್ನ ಹಣ ನಾನು ಅಂತರ್ ಪಿಶಾಚಿ ಆಗಿ ಅಡ್ಡಾಡ್ತಾ ಇದ್ದೀನಿ.
ಏ ನೋಡ್ರಿಲ್ಲೇ, ಈಗ ಒಂದ್ ಹೇಳ್ತೀನಿ, ಈ ಲೋಕದಾಗ ಎಲ್ಲ ಉಳಿಬೇಕು ಅಂತಂದ್ರ ಈ ತರದ್ದು ತಂದೆ ತಾಯಿನ ಹೊರಗ್ ಹಾಕ್ದಂಗ ಅವ್ರನ್ನ ಚಂದಾಗಿ ಊರಾಗ ಜೋಪಾನ ಮಾಡಿ ಅವ್ರ ಸತ್ ನಂತರ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ರು, ಶಾಂತಿ ಕೊಡ್ರಿ. ಶಂಕರಜ್ಜ ನಾನ್ ಬರ್ತೇನೆ, ಶಂಕರಜ್ಜ ನಾನ್ ಬರ್ತೇನೆ.
ನಮ್ಮ ಮಕ್ಕಳಂತೂ ನಾವು ಬದುಕಿದ್ದಾಗ ನಮ್ಮನ್ನ ಚೆಂದಾಗಿ ನೋಡಲಿಲ್ಲ. ಸತ್ತ ಮೇಲೆ ಪೂಜೆ ಮಾಡ್ರಿ, ಬೇಡ ಅನ್ನಂಗಿಲ್ಲ. ಆದ್ರ ಅವರು ಬದುಕಿದ್ದಾಗ ಪ್ರೀತಿಯಿಂದ ಕಾಣ್ರಿ. ಅಂದಾಗ ಮಾತ್ರ ಸತ್ತವರ ಆತ್ಮಕ್ಕ, ಹಿರಿಯರ ಆತ್ಮಕ್ಕ ಶಾಂತಿ. ಇದು ದ್ಯಾಮವ್ವನ ಆಶೆ ಹಾಗೂ ನಮ್ಮ ಕಿರುಚಿತ್ರ ತಂಡದ ಆಶಯ ಕೂಡ. ಧನ್ಯವಾದಗಳು.